ನಾಗಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಶಿಡ್ಲಘಟ್ಟ ತಾಲೂಕಿನ ನಾಗಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಶನಿವಾರ ನಡೆದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ರಾಜ್ಯದ ಅತಿ ಚಿಕ್ಕ ಪಂಚಾಯಿತಿಗಳಲ್ಲಿ ಒಂದಾದ ನಾಗಮಂಗಲ ಗ್ರಾಮ ಪಂಚಾಯಿತಿಗೆ ಏಳು ಸದಸ್ಯರ ನಡುವಿನ ಈ ಆಯ್ಕೆಯು ವಿಶೇಷ ಗಮನ ಸೆಳೆಯಿತು. ಪರಿಶಿಷ್ಟ ಜಾತಿ ಮೀಸಲು ಅಧ್ಯಕ್ಷ ಸ್ಥಾನಕ್ಕೆ ಪಿಳ್ಳಪ್ಪ ಹಾಗೂ ಸಾಮಾನ್ಯ ವರ್ಗ ಮೀಸಲು ಉಪಾಧ್ಯಕ್ಷ ಸ್ಥಾನಕ್ಕೆ ಕಲಾವತಿ ಅವರ ಹೆಸರು ಮಾತ್ರ ನಾಮಪತ್ರಗಳಾಗಿ ಸಲ್ಲಿಸಲ್ಪಟ್ಟ ಕಾರಣ ಅವಿರೋಧ ಆಯ್ಕೆ ನಡೆಯಿತು. ಈ ಬಗ್ಗೆ ಚುನಾವಣಾಧಿಕಾರಿ ದಿನೇಶ್ ಅವರು ಅಧಿಕೃತ ಘೋಷಣೆ ಮಾಡಿದರು.
ನಾನು ದಿನೇಶ್ ಅಂದ್ಬಿಟ್ಟು ಸಹಾಯಕ ಇಂಜಿನಿಯರ್, ಲೋಕೋಪಯೋಗಿ ಇಲಾಖೆ. ಇಲ್ಲಿ ನಾಗಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿ ವರ್ಗಕ್ಕೆ ಇದ್ ಮೀಸಲಿದ್ದು ಹಾಗೂ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಿರ್ತದೆ. ಅಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಬಂದಿರ್ತದೆ, ಅದು ಪಿಳ್ಳಪ್ಪ ಎನ್. ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ಒಂದು ನಾಮಪತ್ರ ಬಂದಿರ್ತದೆ, ಕಲಾವತಿ ಎಂ ಅಂದ್ಬಿಟ್ಟು. ಆದ್ದರಿಂದ ಈ ಎರಡು ನಾಮಪತ್ರಗಳು ಕ್ರಮಬದ್ಧವಾಗಿದ್ದು ಅಂಗೀಕರಿಸಿದ್ದೆ ಅಂಗೀಕರಿಸಿದ್ದು ಅದರಂತೆ ಅವರನ್ನು ಅವಿರೋಧವಾಗಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಈ ದಿನ ನಾನು ಆಯ್ಕೆ ಮಾಡಿರ್ತೇನೆ.
ಅಧ್ಯಕ್ಷರಾಗಿ ಆಯ್ಕೆಯಾದ ಪಿಳ್ಳಪ್ಪ ಮಾತನಾಡಿ, ನನ್ನನ್ನು ಬೆಂಬಲಿಸಿದ ಎಲ್ಲ ಗ್ರಾಮಸ್ಥರಿಗೆ ಹಾಗೂ ಸದಸ್ಯರಿಗೆ ಧನ್ಯವಾದಗಳು. ಗ್ರಾಮಾಭಿವೃದ್ಧಿಯೇ ನಮ್ಮ ಪ್ರಮುಖ ಗುರಿಯಾಗಿದ್ದು ಜನರ ಆಶೋತ್ತರಗಳನ್ನು ಪೂರ್ಣಗೊಳಿಸಲು ಶ್ರಮಿಸುತ್ತೇವೆ ಎಂದರು.
ನಾಗಮಂಗಲ ಗ್ರಾಮಸ್ಥರು ಈ ಚುನಾವಣೆಯಲ್ಲಿ ಆಯ್ಕೆ ಮಾಡಿರ್ತಾರೆ. ಎಲ್ಲರೂ ಪರವಾಗಿ ನನ್ನ ವಂದನೆಗಳು. ಆಮೇಲೆ ಮುಖ್ಯವಾಗಿ ನಮ್ಮ ಚುನಾವಣೆ ಅಧಿಕಾರಿಗಳು ದಿನೇಶ್ ಸಾಹೇಬರು ಬಂದವರೆ, ಅವ್ರಿಗೂ ನನ್ನ ವಂದನೆಗಳು. ಪಿ ಡಿ ಒ ಸಾಹೇಬರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮೇಡಮ್ ಇದ್ದಾರೆ, ಅವ್ರಿಗೂ ನನ್ನ ವಂದನೆಗಳು. ಆಗಲೂ ಆದರೂ ಎಲ್ಲ ನನ್ನ ಸಹೋದ್ಯೋಗಿಗಳು, ಶ್ರೀನಿವಾಸ್ ಸಾಹೇಬರು ಅವರು ಇದ್ದಾರೆ, ನನ್ನ ಜೊತೆಯಲ್ಲಿ ಮೆಂಬರ್ ಆಗಿರೋಂಥವ್ರು, ಅವ್ರಿಗೂ ನನ್ನ ವಂದನೆಗಳು. ಮಿಕ್ಕ ಈ ಗ್ರಾಮದ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳಾದಂಥ ಎಲ್ಲ ಏಳು ಜನ ಸದಸ್ಯರುಗಳಿಗೂ ನನ್ನ ನಮಸ್ಕಾರಗಳು. ಆಮೇಲೆ ನಮ್ಮ ಗ್ರಾಮದ ಜನತೆಗೆ, ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ನಮಸ್ಕಾರಗಳು.
ಮುಂದಿನ ನಡೆ ಹೇಗಿರುತ್ತೆ? ನಿಮ್ಮ ಪಂಚಾಯತಿ ಅಭಿವೃದ್ಧಿ ಆಗಬೇಕಾದ್ರೆ ಪಾತ್ರ ಹೇಗಿರುತ್ತೆ?
ಹ್ಞೂ
ಏನೆಲ್ಲ ಅಭಿವೃದ್ಧಿ ಮಾಡ್ತೀರಾ ತಾವು?
ಪಂಚಾಯತಿ ಅಭಿವೃದ್ಧಿ ಮಾಡಬೇಕು ಅಂತ ಬಂದಿದ್ದೀವಿ. ಏನೇನು ಅವಕಾಶ ಸಿಕ್ಕುತ್ತೋ ಅದೆಲ್ಲ ಮಾಡಿ ಮುಗಿಸ್ತೀವಿ ನಾವು.
ಉಪಾಧ್ಯಕ್ಷೆಯಾಗಿ ಆಯ್ಕೆಯಾದ ಕಲಾವತಿ ಮಾತನಾಡಿ, ನಮ್ಮ ಜನಪ್ರಿಯ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಗ್ರಾಮಗಳನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೇವೆ. ಈ ಜವಾಬ್ದಾರಿಯನ್ನು ನಿಷ್ಠೆಯಿಂದ ನಿರ್ವಹಿಸುತ್ತೇನೆ ಎಂದು ಭರವಸೆ ನೀಡಿದರು.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ಲ ಸದಸ್ಯ ಏಳು ಜನ ಸದಸ್ಯರು ನನ್ನ ಒಕ್ಕೂಟದೊಂದಿಗೆ ನಾನು ಎಲ್ಲ ಒಳ್ಳೆಯ ಸಮ್ಮತದಿಂದ ಎಲ್ಲರಿಗೂ ನನ್ನ ಧನ್ಯವಾದಗಳು, ಅಭಿನಂದನೆಗಳು. ನಮ್ಮ ಪ್ರೀತಿಯ ಶಾಸಕರಾದ ಬಿ ಎನ್ ರವಣ್ಣನವರ ಸಾರಥ್ಯದಲ್ಲಿ ಜೆ ಡಿ ಎಸ್ ಅಧಿಕಾರ ಅಧಿಕಾರಕ್ಕೆ ಬಂದಿದೆ. ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಳ್ಳೋಗಲು ನಾನು ತುಂಬ ಸಹಕರಿಸುತ್ತೇನೆ ಅಂತ ಎರಡು ಮಾತುಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟ.
ಸಭೆಯಲ್ಲಿ ಹಿರಿಯ ಸದಸ್ಯ ಶ್ರೀನಿವಾಸ್ ಗೌಡ ಮಾತನಾಡಿ, ನಾಗಮಂಗಲ ಪಂಚಾಯಿತಿ ಅಭಿವೃದ್ಧಿ ಆಗಲೆಂದು ನಮಗೆ ಆಶೀರ್ವಾದ ಮಾಡಿರುವ ಮತದಾರರ ನಂಬಿಕೆಯನ್ನು ಉಳಿಸಿಕೊಂಡು ಹೋಗುತ್ತೇವೆ. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆಗಳು ತಿಳಿಸಿದರು.
ಮುಳ್ಳೆ.
ನಾಗಮಂಗಲ, ನಡಪನಾಯಕನಹಳ್ಳಿ, ಹೊಸಳ್ಳಿ, ನಲ್ಲೇನಹಳ್ಳಿ ಗ್ರಾಮದ ಚುನಾವಣೆ ಆಗಿತ್ತು. ಚುನಾವಣೆಯಲ್ಲಿ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಬಿ ಎನ್ ರವಿಕುಮಾರ್ ಅವರ ನಾಯಕತ್ವ ಒಪ್ಪಿ ಈ ಜನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅದೇ ರೀತಿ ಆ ನಂಬಿಕೆನ ನಾವು ಉಳಿಸ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನದಲ್ಲಿ ಎಲ್ಲ ರೀತಿಯ ಸಹಕಾರ ಕೊಡ್ತಾರ ಈ ಜನ ಅಂತ ನಾನು ಕೂಡ ಈ ಮ- ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಅತಿ ಶೀಘ್ರದಲ್ಲಿ ಬರ್ತಾ ಇದೆ. ಅದರಲ್ಲಿ ಕೂಡ ಜೆ ಡಿ ಎಸ್ ನಾಲ್ಕು ಪಂಚಾಯಿತಿ ನಾಲ್ಕು ಹೆಂಗೆ ಗೆಲ್ಲಿಸಿರೋ ಅದೇ ರೀತಿ ತಾಲೂಕಾದ್ಯಂತ ನಮ್ಮ ಶಾಸಕರ ಕೈ ಬಲಪಡಿಸ್ತಾರಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ, ಈ ನಮ್ಮ ಇಲ್ಲಿ ಮಾತನಾಡೋಕೆ ಅವಕಾಶ ಕೊಟ್ಟಂಥ ನಾಲ್ಕು ಜನ ಮೀಡಿಯಾವರೆಗೂ ಮತ್ತು ಎಲ್ಲ ಊರಿನ ಗ್ರಾಮಸ್ಥರಿಗೂ ವಂದಿಸಿ ಸಲ್ಲಿಸ್ತಾ, ಮೂಲಭೂತ ಸೌಕರ್ಯಗಳ ಗ್ರಾಮ ನಾಲ್ಕು ಗ್ರಾಮಗಳ ಅತಿ ಚಿಕ್ಕ ಪಂಚಾಯಿತಿ ತಾಲೂಕಲ್ಲೇ. ಈ ತಾಲೂಕು ಪಂಚಾಯ ತಾಲೂಕಲ್ಲಿ ನಾ ಚಿಕ್ಕ ಪಂಚಾಯಿತಿ ಆಗಿರೋದ್ರಿಂದ ಅನುದಾನ ತುಂಬ ಕಡಿಮೆ. ಆದರೂ ಕೂಡ ಅದರಲ್ಲಿ ನಮ್ಮ ಶಾಸಕರನ್ನ, ಎಂ ಪಿ ಅವರನ್ನ ಮನವರಿಕೆ ಮಾಡಿ ನಾವು ನಮ್ಮ ಇದಕ್ಕೆ ಹೆಚ್ಚಿನ ಅನುದಾನ ತಂದು ನಾವು ಮೂಲಭೂತ ಸೌಕರ್ಯ ಲೈಟ್ ಆಗ್ಬೋದು, ಡ್ರೇ- ಚರಂಡಿ ಆಗ್ಬೋದು, ಆ, ರಸ್ತೆ ಆಗ್ಬೋದು, ಏ- ನೀರಿನ ವಿಚಾರ ಆಗ್ಬೋದು, ಎಲ್ಲ ರೀತಿ ಕೂಡ ಸಹಕಾರ ಕೊಡ್ತೀವಿ ಅಂತ ನಾವು ಹೇಳ್ತಾ, ನಾವು ಯಾರಿಗೂ ಜ- ಜನಗಳಿಗೆ ತೊಂದರೆ ಆಗ್ದಂಗೆ ನಾವು ನೋಡ್ಕೊಳೋ ಜವಾಬ್ದಾರಿ ನಮ್ಮದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಯನ ನಿಕತಾರ, ಮುಖಂಡರಾದ ಶ್ರೀನಿವಾಸ್, ಆಂಜನಪ್ಪ, ದೇವರಾಜ್, ಮುನ್ತಿಮ್ಮಪ್ಪ, ಮುನಿಕೃಷ್ಣ, ಶಿವರಾಜ್, ರಾಜ್ಕುಮಾರ್, ಶಂಕರ್, ನಾಗೇಂದ್ರ, ಚೇತನ್, ಅಭಿ, ಆಂಜಿನಮ್ಮ, ನವೀನ್ ಸೇರಿದಂತೆ ಗ್ರಾಮ ಪಂಚಾಯಿತಿಯ ನೂತನ ಸದಸ್ಯರುಗಳು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.